ಆ ಸ್ಪೀಕರ್ದಾಗ ರೈತರಿಗೆ ಛೇಡರ್ ಸಾಕ್ತ ಹೋಗ್ಬಿಟ್ಟು ಯಾಕಂದ್ರೆ ಚರಮ್ ಜಿಪ್ಪ ಎರಡ್ ಸಾವಿರದ ಅದಕ್ಕೆ ಮುಂಜಾಗ್ರ ಗಡದತ್ತೆ ಅಂತೇಳಿ ಸ್ಪಂದನೆ ಮಾಡುವಂತ ಒಬ್ಬ ಒಬ್ಬ ಜನಪ್ರತಿನಿಧಿ ಯಾರು ನೋಡಿದಿಲ್ಲ ಯಾರು ಮುಂದುವುದಿಲ್ಲ ಜೀವಂತಿದ್ದು ಸಾತ್ವತ್ತು ಎಸ್ ಜೆಸಿ ಪಿ ಅಂತ ಜನಪ್ರತಿ ನೀರು ಕುಡಿದ್ರು ಎಫ್ ಆರ್ ಪಿ ಅಂತೂ ಕಾನೂನು ಬಾಹಿರ ಆಗಿ ಹೋಗಿತ್ತು ನಮಗದು ರೈತರ ಮೋಸದಾಯಕವಾದಂತಹ ಈಗ ಮತ್ತೊಂದು ನೂರ ನಾನೂರ ಹದಿನಾಲ್ಕು ನೂರ ನಾಲ್ವತ್ನಾಲ್ಕು ಎಟ್ಟು ಬಿಡದಿತ್ತು ಮಾನ್ಯ ಎಚ್ ಎಂಟಿ ಒಳಗ ಅದು ನಮ್ಮ ಎಚ್ ಎಂಟಿ ಟಿ ಒಳ ಮಲಪರ ನೂರ ಹದಿನಾಕ ರೂಪಾಯಿ ಅದು ಎಚ್ ಎಂ ಟಿ ಒಳಗು ತೆಗೆದು ಈಗ ನಮ್ ರೈತರು ಕೊಡ್ತಾರೆ ಏನೋ ತಿಳ್ಕೊಂಡಿದೀವಿ ಎಫ್ ಆರ್ ಪಿ ಹೆಚ್ ಆತು ಅದು ಮೂರ್ ನೂರ ಹದಿನಾಲ್ಕು ರೂಪಾಯಿ ಎಫ್ ಆರ್ ಪಿ ದರ ಜಾಸ್ತಿ ಬರ್ತೈತೆ ನಮ್ಮ ರೈತರಿಗೆ ಅನುಕೂಲ ಅಂತ ಹೇಳಿದ್ರೆ ಅದು ಎಚ್ ಎಂಟಿ ಟಿ ಒಳಗೆ ತೆಗೆದು ಏಳ್ನೂರ ಐವತ್ತು ತೆಗೆದ್ ಎಂಟು ನೂರ ಹದಿನೈದು ಎಂಟುನೂರ ಇಪ್ಪತ್ತೆ ತರತತ್ ಮಂತ್ರಿ ಈಗಾದ್ರೆ ನಮ್ಮ ರೈತರ ಬದುಕು ಹೆಂಗಾಕತಿ ಅಂತ ಹೇಳಿ ಏನ ಬಂದಿರಲ್ಲ ಮಂತ್ರಿ ಒಳಗೆ ನಿಮ್ಮ ನಿಮ್ಮ ಮಕ್ಕಳ ಮಾತ್ರ ಬೆಳ್ಸಾಧರಿ ಸಾಕಷ್ಟು ಇವತ್ತು ನಾವು ಅದಕ್ಕೂ ನಿಮಗೆ ಏನ್ ತೊಂದರೆ ಕೊಟ್ಟಿಲ್ಲ ವಿರುದ್ಧ ಮಾಡಿಲ್ಲ ಡಿ ಸಿ ಸಿ ಬ್ಯಾಂಕಿಗೆ ನಿಮ್ಮ ಕ್ಯಾರ ನೀವು ನಿರ್ದೇಶಕರ ಮಾಡ್ರಿ ನಾವು ಅದಕ್ಕೆ ವಿರುದ್ಧ ಮಾಡಲಿಲ್ಲ ನೀವು ಇನ್ನೂ ಬೆಳಿರಿ ಅದಕ್ಕೆ ನಮ್ದು ಸಪೋರ್ಟ್ ಐತಿ ರೈತರ ಆದ್ರೆ ನೀವು ರೈತರ ಮಕ್ಕಳನ್ನ ಬೆಳಸಿರ್ಲಾ ಮತ್ತೆ ನೀವು ಅಷ್ಟೇ ಬೆಳೆಯುದು ನಿಮ್ ಮಕ್ಕಳ ಅಷ್ಟೇ ಬೆಳೆಯುದು ನಾವು ರೈತರ ಮಕ್ಕಳ ಬಂದ್ ಬೀದಿ ಮೇಲೆ ಕುಂಡಿರೋದು ಅಂದ್ರೆ ಯಾಕಂದ್ರೆ ನೀವು ಈ ಜಿಲ್ಲೆ ಒಳಗೆ ಒಬ್ಬರ ವಿಶೇಷವಾದ ರೈತರು ಇದ್ರಾವ್ ಚೋ ಆದ್ರೆ ಇವತ್ತು ನಮಗ್ ಬಗ್ಗೆ ಹಿಡಿಬೇಕಾದ ಕಬ್ಬಿನ ಬಿಲ್ ಮಾತ್ರ ಅಂತ ಹೇಳಿ ನಿಮಗನ್ನ ನಾವು ಕೇಳ್ಕೋತೀ ಹೆಚ್ಚಿನ ಗುಣಮಟ್ಟದ ಕಬ್ಬು ಬೆಳೆಸಿ ಕಾರ್ಖಾನೆ ಕೊಡ್ತಾವ ಇನ್ನೂ ನಮ್ ಕಾರ್ಖಾನೆಗಳು ಬೆಳಸುವ ರೀ ಆದ್ರ ರೈತನ ಬೆನ್ನ ಮೇಲೆ ಬಿಡ್ರಿ ಹೊರತಾಗಿ ಹೊಟ್ಟಿ ಮೇಲೆ ಬಿಡ್ಯಾಕ್ ಹೋಗ್ಬಾರ್ರಿ ಯಾಕಂದ್ರ ರೈತನ ಶಾಪ ರೈತನ ಮಕ್ಕಳ ಶಾಪ ಏನಾದ್ರು ಯಾರ್ಯಾರು ತಟ್ಟಿತ್ತಂದ್ರ ಈಗೇನು ನೆಡಿಬಹುದ ಈಗಿನ ಒಂದು ವಾತಾವರಣದಾಗ ನಡೀಬಹುದಾ ಹಿಂದಿನ ಕಾಲದಿಂದಾನು ನೋಡ್ರಿ ಇತಿಹಾಸ ತೆಗದ ಯಾರೋ ರೈತನ ತುಳಿಲಿ ಅಥವಾ ಸಾಮಾನ್ಯ ಜನನ ತುಳಿಲಿ ಆದ್ರೆ ಅವ್ರು ಯಾರು ಉದ್ಧಾರ ಆಗಿಲ್ಲ ನಿಮ್ ಮ್ಯಾಲ ಯಾವುದು ದೇಶ ಇಟ್ಟ ಏನು ಇಟ್ಟು ಮಾತಾಡತಿಲ್ಲ ನಮ್ಮ ಹಕ್ಕನ್ನ ಬೇಡಿಕೆಗಾಗಿ ನಾವ್ ಇವತ್ ನಿಮ್ ಕಡೆ ಬಂದವು ಏನೋ ಒಂದು ಆಶಯ ಭಾವನೆಯಿಂದ ನೀವು ನಮಗ ನ್ಯಾಯವನ್ನು ಕೊಟ್ರ ನೀವು ಬಂದು ಇಲ್ಲಿ ಘೋಷಣೆ ಮಾಡ್ರಿ ಇನ್ನು ಯಾವ ಬ್ಯಾರೇ ಫ್ಯಾಕ್ಟರಿ ಕೊಡ್ಲಿಲ್ಲ ಅಂದ್ರ ಅವ್ನ ಏನ್ ಮಾಡ್ಬೇಕು ಅನ್ನೋದು ನಾವು ಗೌರ್ತೈತಿ ಹೌದಲ್ರಿ ನಾವ್ಯಾವುದೋ ಬಿಡೇಗೈ ಬಂದವರು ಅಲ್ಲ ಯಾಕಂದ್ರೆ ಬಿಜೆಪಿಯವರು ಎಂದು ಕೇಳಿದ ಇತಿಹಾಸ ಇಲ್ಲ ಕಾಂಗ್ರೆಸ್ ಕೇಳಿದ ಇತಿಹಾಸ ಇಲ್ಲ ಯಾವ ಪಕ್ಷದವ್ರು ಕೇಳಿದ ಇತಿಹಾಸ ಇಲ್ಲ ಪಕ್ಷದ ಹೊರತಾಗಿ ನಮ್ಮ ಬೆಳೆದಂತ ಬೆಳಿಗ್ಗೆ ಎಪ್ಪತ್ತೊಂಬತ್ತು ವರ್ಷದಿಂದ ಬೆಲೆ ಕೊಡದೆ ಇರ್ತಕ್ಕಂತ ಎಲ್ಲಾ ಸರ್ಕಾರಗಳು ಹೌದಲ್ರಿ ಅದಕ್ಕಾಗಿ ನಾವೆಲ್ಲ ರೈತರು ಒಕ್ಕಟ್ಟಾಗಿ ಸ್ವಾಮಿ ಯಾರ ದ್ವೇಷ ಯಾರ ಆಗಲಿ ಅಪಮಾನ ಮಾಡ್ಬೇಕು ಅನ್ನುವಂತ ಹೋರಾಟಗಾರಲ್ಲ ರೈತರು ಒಳ್ಳೇದಾಗಲಿ ಅಂತೇಳಿ ಇವತ್ ನಾವೆಲ್ಲ ಕೂಡ ಹೋರಾಟ ಮಾಡಕ್ ಬಂದು ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬರು ಇಡೀ ರಾಜ್ಯಕ್ಕೆ ಮಾದರಿ ಒಳಗ ಒಂದ್ ರೇಟ್ ಘೋಷಣೆಯನ್ನ ಕೆಲವೇ ತಿನ್ನದ್ ಬಹಳಷ್ಟು ಕಾಲ ಕಳೆದು ಬ್ಯಾಡ್ ಮತ್ತು ಕೂಡ ಕಾರ್ಖಾನೆಗಳು ಅಲ್ಲಿ ಇಲ್ಲಿ ಚಾಲು ಮಾಡ್ತಾರೋ ಹೋಗಿ ನಾವು ಗಲಾಟೆ ಮಾಡೋದು ಕಬ್ಬು ಕೆಡುವುದು ನಮ್ ನಮ್ ರೈತರೊಳಗೆ ನಾವು ಜಗಳ ಆಡುದು ನಮ್ಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಐತೆನ್ರಿ ಯಾಕಂದ್ರೆ ನಮ್ದು ಒಂದ್ ಟನ್ ಕಬ್ ಆದ್ರೂ ಕೂಡ ನಮ್ ರೈತನ ನಾಶ ಆಕೈತೆ ನಾವ್ ಅರಸಣಿಗಾಗಿ ಕಳಿಸ್ತು ಇದೆಲ್ಲ ತೊಂದರೆ ನಾವು ಜಿಲ್ಲಾ ಉಸ್ತುವಾರಿ ಅವರ ಕಾರ್ಖಾನೆ ಬಂದು ಬಂದು ಇವತ್ತು ಪ್ರತಿಭಟನೆ ಇಡೀ ಜಿಲ್ಲೆ ವ್ಯಾಪಿ ಒಂದು ಒಳ್ಳೆ ರೇಟ್ ಸಿಗ್ತೈತಿ ಅದ್ರ ಪ್ರಕಾರ ಎಲ್ಲರೂ ಕೆಲಸ ಮಾಡ್ತಾರತ್ತೆ ಆ ಭರವಸೆ ಇಟ್ಕೊಂಡು ನಾವೆಲ್ಲ ಕೂಡ ಇಲ್ಲಿ ಬಂದವರದು ಅದಕ್ಕ ತಾವ ಇಲಾಖೆಯವ್ರ ಕೂಡ ಇಲ್ಲಿ ತಾವು ಜವಾಬ್ದಾರಿ ಬರ್ರಿ ತಾವು ಇನ್ನೊಂದು ಕೂಡ ಜನರ ಮುಂದೆ ಸಂದೇಶ ಕೊಡ್ರಿ ನಾವು ಕಟ್ಟೆ ಯಾವ ಕಾರಣಕ್ಕೂ ಬೆಲೆ ನಿಗದಿ ಮಾಡದ ಕಾರ್ಖಾನೆಯನ್ನು ಪ್ರಾರಂಭ ಮಾಡುದಿಲ್ಲ ಅಲ್ಲಿ ಯಾವ್ದು ಇನ್ನೊಂದು ಮೊದಲಿ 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 ಕಾರ್ಖಾನೆ ಇರಲಿ ಇಲ್ಲಿ ಕಾರ್ಖಾನೆ ಇರಲಿ ತಾವ ಜವಾಬ್ದಾರಿ ಇದ್ರಿ ನೀವು ಬಹಳ ಅಭಿಮಾನ ಐತಿ ನಮ್ಮ ಫ್ಯಾಕ್ಟ್ರಿದು ಸಾಹೇಬ್ರದು ಅಥವಾ ಬಹಳ ಅಭಿಮಾನ ಐತಿ ಸೊ ಮುಂಜಾನೆ ಹೇಳಿದ ಪ್ರಕಾರ ನಾವು ಶೀಘ್ರದಲ್ಲೇ ಡೇಟ್ ಫಿಕ್ಸ್ ಮಾಡ್ತೀವಿ ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಅದಕ್ಕಿಂತ ಮುಂಚೆ ರೇಟು ಫಿಕ್ಸ್ ಮಾಡ್ತೀವಿ ತಮಗೆ ಹೇಳಿ ಸ್ಟಾರ್ಟ್ ಮಾಡ್ತೀವಿ ಮನೆ ಬಿಟ್ಟು ಬಂದವರು ನಾವೆಲ್ಲ ರೈತರ ಸಲುವಾಗಿ ಬಂದೋರು ಇವತ್ತೆಲ್ಲಾರು ಹಬ್ಬ ಮಾಡಕ್ ತರಕಾರಿ ಯಾಕೆ ಅಂದ್ರೆ ಫ್ಯಾಕ್ಟ್ರಿ ಚಾಲೂ ಅಂತಂದ್ರೆ ಬಿಲ್ ಘೋಷಣೆ ಆಗ್ಲಿಕ್ಕಂದ್ರ ಅಂದ್ರ ರೈತ ಮನಾಗ ಹೋಗೋಣ ಮಣಿ ಅಂಬಿಯೋಣ ಒಂಬತ್ತು ವರಿ ಮಠ ಚಾವಿ ಹಾಕಿ ಒಳಗೆ ಹಾಕಿ ಒಂದ್ ನಮ್ಮ ಗಾಡಿ ಹಾಸ್ಬೇಕು ಇಲ್ಲ ನಮ್ಮನ್ನ ಅರೆಸ್ಟ್ ಮಾಡಿ ಒಳಗ ಹಾಕ್ಬೇಕು ಇಲ್ಲಾರು ಬಿಲ್ ಘೋಷಣೆ ಆಗ್ಬೇಕಂದ್ರು ಐವತ್ತು ರೂಪಾಯಿ ಭಿಕ್ಷೆ ಮಾತಾಡಿದ್ರು ಅವ್ರು ಬರ್ರಿ ಐವತ್ತು ರೂಪಾಯಿ ನಾವು ಕನಿಷ್ಠ ಕೇಳಿದ್ದೆಟ್ಟು ಮೂರ್ ಸಾವಿರದ ಐದ್ನೂರು ರೂಪಾಯಿ ಅದಕ್ಕೆ ನಿಮ್ಗೆ ವಿನಂತಿ ಮಾಡ್ಕೊಡ್ತೀನಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತ ಸತೀಶ್ ಜಾರಕಿಹೊಳು ಒಂದ್ ಏನಾರ ಅವ್ರು ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರು ಅಂತಂದ್ರೆ ರೈತರಿಗೆ ಒಂದ್ ಅನುಕೂಲ ಆಕೈತಿ ಸರ್ ನಂದೊಂದು ವಿನಂತಿ ಮುಲ್ಲಾ ಯಾವ್ದಾರ ಒತ್ತಡ ಕಮನದ ಅವ್ರ ಅಕಸ್ಮಾತ್ ಆಗ ಫ್ಯಾಕ್ಟ್ರಿ ಏನಾರ ಬಿಲ್ ಘೋಷಣೆ ಆಗ್ಲಾರ ಚಲೋ ಆತಂದ್ರ ಅದಕ್ಕೆ ನೀವು ಬದ್ ಇರ್ಬೇಕು ಸರ್ ನಾವ್ ನಿಮ್ ಜವಾಬ್ದಾರಿ ಮ್ಯಾಗ ಹೋಗ್ತೀವಿ ಹಾ ತಹಸೀಲ್ದಾರ್ ಅದಾರ ಯಾಕಂತಂದ್ರ ಏನಾರ ಹೇಳುದು ಮತ್ ಫ್ಯಾಕ್ಟ್ರಿ ಚಾಲೂ ಮಾಡುದು ಮತ್ ನಾವೆಲ್ಲಾ ದನ ಕರ ಮನಿ ಬಿಟ್ಟು ಮತ್ತಿಲ್ಲಿ ಹೋರಾಟಕ್ಕೆ ಬರುದು ಯಾಕಂದ್ರೆ ಟೆಕ್ ರೈತರು ಬಂದು ಅಂದ್ರೆ ಸರ್ ಅವರಿಗೆ ನಮಗೆ ಒಗ್ವಾದಾಗಿ ಜಗಳಾಗಿ ಮತ್ತ ತಮಗ ಲಾಡ್ ಆರ್ಡರ್ ಪ್ರಾಬ್ಲಮ್ ಆಕೆ ಸರ್ ತಮಗ ವಿನಂತಿ ಐತಿ ಅದಕ್ಕೆ ತಾವೇನ್ ಹೇಳ್ತಿರೋ ಅದಕ್ಕೆ ನಾವು ಬದ್ದೀವಿ ಎಲ್ಲಾರು ಏನ್ ಒಪ್ಕೊಂತೀರಲ್ಲ ಅದಕ್ಕೆ ನಾವು ಬದ್ದು ಆದ್ರೆ ಒಂದು